ನಮ್ಮ ಕಳೆದ ವಿಡಿಯೋದಲ್ಲಿ ಕಷ್ಟ ಬಂದಾಗ ಬೆಟ್ಟದ ಥರ ಸ್ಟ್ರಾಂಗ್ ಆಗಿ ನಿಲ್ಲೋದು ಹೇಗೆ ಅಂತ ಕಲಿತಿದ್ವಿ. ಆ ಧೈರ್ಯ ನಿಮ್ಮಲ್ಲಿದೆ. ಆದರೆ ನೀವು ಹೊರಗಿನ ಜಗತ್ತಿನ ಜೊತೆ ಯುದ್ಧ ಮಾಡ್ತೀರಿ, ಆದರೆ ನಿಮ್ಮ ಒಳಗಿನ ಯುದ್ಧವನ್ನು ಯಾರು ನಿಲ್ಲಿಸೋದು? ನಾವು ಬೇರೆಯವರಿಂದ ಪ್ರೀತಿ, ಗೌರವ, ಲೈಕ್ಸ್ಗಾಗಿ ಕಾಯ್ತಾ ಇರ್ತೀವಿ. ಆದರೆ ನೀವು ಒಬ್ಬರೇ ಕನ್ನಡಿ ಮುಂದೆ ನಿಂತಾಗ ಆ ವ್ಯಕ್ತಿ ನಿಮಗೆ ನಿಜವಾಗ್ಲೂ ಇಷ್ಟ ಆಗ್ತಾನಾ? ನಮ್ಮ ಎಲ್ಲ ಕಷ್ಟಗಳಿಗೆ ಮೂಲ ಇರೋದು ನಮ್ಮನ್ನ ನಾವೇ ಪ್ರೀತಿಸದೇ ಇರೋದ್ರಲ್ಲಿ. ಹಾಗಾದರೆ ನಿಮ್ಮನ್ನು ನೀವು ಪ್ರೀತಿಸುವುದು ಅಂದರೆ ನಿಜವಾಗಿಯೂ ಏನು? ಬನ್ನಿ, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸೋಕೆ ಬೇಕಾದ ಒಂದು ಐದು ನಿಮಿಷದ ಸೆಲ್ಫ್ ಲವ್ ಮಂತ್ರವನ್ನು ಈ ವಿಡಿಯೋದಲ್ಲಿ ಕಲಿಯೋಣ. ಈಗ ವಿಷಯಕ್ಕೆ ಬರೋಣ. ನಿಮ್ಮನ್ನು ನೀವು ಪ್ರೀತಿಸಿ ಅನ್ನೋ ಮಾತು ಕೇಳೋಕೆ ತುಂಬ ಸಿಂಪಲ್, ಆದರೆ ಪ್ರಾಕ್ಟೀಸ್ ಮಾಡೋಕೆ ಇದು ನಮ್ಮ ಲೈಫ್ನಲ್ಲೇ ಅತ್ಯಂತ ಕಷ್ಟದ ಕೆಲಸ. ಯಾಕಂದರೆ ನಾವೆಲ್ಲರೂ ನಮ್ಮ ಅತಿ ದೊಡ್ಡ ವಿಮರ್ಶಕರು ನಾವೇ ಆಗಿರ್ತೀವಿ. ನಮ್ಮ ಒಂದು ಸಣ್ಣ ತಪ್ಪಿಗೂ ಬೇರೆಯವರು ಬೈಯೋದಕ್ಕಿಂತ ಜಾಸ್ತಿ ನಾವೇ ನಮ್ಮನ್ನು ಬೈದ್ಕೊಳ್ತೀವಿ. ನಾನು ಹೀಗೆ ಇರಬಾರ್ದಿತ್ತು, ನಾನು ದಪ್ಪ ಇದ್ದೀನಿ, ನಾನು ಸ್ಮಾರ್ಟ್ ಇಲ್ಲ, ಹೀಗೆ ನಮ್ಮ ತಲೆಯೊಳಗೆ ನಾವೇ ಒಂದು ಯುದ್ಧ ಮಾಡ್ತಾ ಇರ್ತೀವಿ. ನಮ್ಮೊಳಗೆ ನಾವೇ ಖುಷಿಯಾಗಿ ಇಲ್ಲದಿದ್ದಾಗ ನಾವು ಆ ಖುಷಿಯನ್ನ, ಆ ಪ್ರೀತಿಯನ್ನ ಹೊರಗಿನ ಜಗತ್ತಿನಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾ, ಲೈಕ್ಸ್, ಬೇರೆಯವರ ಹೊಗಳಿಕೆ ಹುಡುಕೋಕೆ ಶುರು ಮಾಡ್ತೀವಿ. ಇದುವೇ ನಮ್ಮ ಆತ್ಮವಿಶ್ವಾಸ ಕಮ್ಮಿ ಆಗೋಕೆ ಮೂಲ ಕಾರಣ.
Please help me. I don't know where else to turn. Everything is falling apart.
ಹಾಗಾದರೆ ಈ ಒಳಗಿನ ಯುದ್ಧವನ್ನು ನಿಲ್ಲಿಸುವುದು ಹೇಗೆ? ನಮ್ಮನ್ನ ನಾವೇ ಒಪ್ಪಿಕೊಳ್ಳೋದು ಹೇಗೆ? ನೆನಪಿಡಿ, ಸೆಲ್ಫ್ ಲವ್ ಅಂದರೆ ಸ್ವಾರ್ಥ ಅಲ್ಲ. ಸೆಲ್ಫ್ ಲವ್ ಅಂದರೆ ನಿಮ್ಮ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಗುಣಗಳ ಜೊತೆಗೆ ನಿಮ್ಮನ್ನ ನೀವು ಗೌರವಿಸುವುದು. ಈ ವಿಡಿಯೋದಲ್ಲಿ ನಾವು ಸೆಲ್ಫ್ ಲವ್ನ ನಿಜವಾದ ಅರ್ಥವನ್ನು ಮೂರು ವಿಷಯಗಳ ಮೂಲಕ ಕಲಿಯೋಣ. ಮೊದಲನೆಯದು, ನಿಮ್ಮ ಒಳಗಿನ ವಿಮರ್ಶಕನ ಜೊತೆ ಮಾತನಾಡೋದನ್ನು ನಿಲ್ಲಿಸುವುದು ಹೇಗೆ? ಎರಡನೆಯದು, ನಿಮ್ಮ ಸಣ್ಣ ಗೆಲುವುಗಳನ್ನು ನೀವೇ ಸಂಭ್ರಮಿಸುವುದು ಹೇಗೆ? ಮೂರನೆಯದು, ಆ ಐದು ನಿಮಿಷದ ಸೆಲ್ಫ್ ಲವ್ ಮಂತ್ರ ಯಾವುದು? ಈ ಪಾಠಗಳು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ನಿಮ್ಮನ್ನು ನೀವು ಪ್ರೀತಿಸೋಕೆ ಸಹಾಯ ಮಾಡುತ್ತೆ. ಬನ್ನಿ, ಫಸ್ಟ್ ಪಾಯಿಂಟಿಂದ ಸ್ಟಾರ್ಟ್ ಮಾಡೋಣ. ಈಗ ನಮ್ಮೆಲ್ಲರ ಆತ್ಮವಿಶ್ವಾಸವನ್ನು ಕೊಲ್ಲುತ್ತಿರೋ ಆ ದೊಡ್ಡ ಸವಾಲು ಏನು ಅನ್ನೋದನ್ನು ಮೊದಲು ನೋಡೋಣ. ನಾವು ನಮ್ಮನ್ನೇ ಪ್ರೀತಿಸದೇ ಇದ್ದಾಗ ನಮ್ಮ ಜೀವನದಲ್ಲಿ ಮೂರು ದೊಡ್ಡ ತೊಂದರೆಗಳು ಶುರುವಾಗುತ್ತೆ. ಮೊದಲನೆಯದು, ಒಳಗಿನ ಶತ್ರು. ಮೊದಲನೇ ಮತ್ತು ಅತ್ಯಂತ ದೊಡ್ಡ ಸವಾಲು ನಿಮ್ಮ ಒಳಗಿನ ವಿಮರ್ಶಕ. ನೋಡಿ, ಬೇರೆಯವರು ನಿಮ್ಮನ್ನ ಬೈದರೆ ನೀವು ಜಗಳ ಆಡಬಹುದು, ಆದರೆ ನೀವೇ ನಿಮ್ಮನ್ನ ಬೈದುಕೊಂಡಾಗ ಎಲ್ಲಿಗೆ ಹೋಗ್ತೀರಿ? ನೀನು ಆವತ್ತು ಹಾಗೆ ಮಾಡಬಾರ್ದಿತ್ತು, ನೀನು ನೋಡೋಕೆ ಚೆನ್ನಾಗಿಲ್ಲ, ನಿನ್ನಿಂದ ಇದು ಸಾಧ್ಯವೇ ಇಲ್ಲ. ಈ ಒಳಗಿನ ಶತ್ರು ಇಪ್ಪತ್ನಾಲ್ಕು ಗಂಟೆಯೂ ನಿಮ್ಮನ್ನ ಟೀಕೆ ಮಾಡ್ತಾ ಇರ್ತಾನೆ. ಈ ನಿರಂತರ ಟೀಕೆಯಿಂದ ನಿಮ್ಮ ನೆಮ್ಮದಿ ಪೂರ್ತಿಯಾಗಿ ಹಾಳಾಗುತ್ತೆ. ನೀವು ನಿಮ್ಮನ್ನೇ ನಂಬೋದನ್ನ ನಿಲ್ಲಿಸಿಬಿಡ್ತೀರಿ.
ಎರಡನೆಯದು, ಬೇರೆಯವರ ಅನುಮೋದನೆಗಾಗಿ ಭಿಕ್ಷೆ. ಎರಡನೇ ದೊಡ್ಡ ಸವಾಲು, ನಿಮ್ಮ ಪ್ರೀತಿಯ ಪಾತ್ರೆ ಖಾಲಿ ಇದ್ದಾಗ ನೀವು ಅದನ್ನು ತುಂಬಿಸೋಕೆ ಬೇರೆಯವರ ಮೇಲೆ ಅವಲಂಬಿತರಾಗ್ತೀರಿ. ಅವರು ನನಗೆ ಲೈಕ್ ಮಾಡಲಿಲ್ಲ, ಅವರು ನನ್ನನ್ನು ಹೊಗಳಲಿಲ್ಲ, ಅವರು ನನ್ನನ್ನು ಇಷ್ಟಪಡಲಿಲ್ಲ ಅಂತ ಬೇರೆಯವರ ಅನುಮೋದನೆಗಾಗಿ ಕಾಯ್ತಾ ಇರ್ತೀರಿ. ನಿಮ್ಮ ಖುಷಿಯ ರಿಮೋಟ್ ಕಂಟ್ರೋಲನ್ನು ಬೇರೆಯವರ ಕೈಗೆ ಕೊಟ್ಟು ಬಿಡ್ತೀರಿ. ಅವರು ನಿಮ್ಮನ್ನು ಹೊಗಳಿದ್ರೆ ಮಾತ್ರ ನೀವು ಖುಷಿಯಾಗಿರ್ತೀರಿ, ಇಲ್ಲ ಅಂದರೆ ನಾನು ವರ್ತ್ಲೆಸ್ ಅಂತ ಕುಸಿದು ಹೋಗ್ತೀರಿ. ಮೂರನೇದು, ನಾನು ಇದಕ್ಕೆ ಲಾಯಕ್ಕಲ್ಲ ಅನ್ನೋ ಭಾವನೆ. ಕೊನೆಯ ಮತ್ತು ಮುಖ್ಯ ಸವಾಲು, ಈ ಮೇಲಿನ ಎರಡೂ ಕಾರಣಗಳಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ಆಳವಾದ ಭಾವನೆ ಬೇರೂರಿ ಬಿಡುತ್ತೆ. ಅದುವೇ ನಾನು ಇದಕ್ಕೆ ಲಾಯಕ್ಕಲ್ಲ, ನಾನು ಒಳ್ಳೆ ಕೆಲಸಕ್ಕೆ ಲಾಯಕ್ಕಲ್ಲ, ನಾನು ಒಳ್ಳೆ ಸಂಬಂಧಕ್ಕೆ ಲಾಯಕ್ಕಲ್ಲ, ನಾನು ಖುಷಿಯಾಗಿರೋಕೆ ಲಾಯಕ್ಕಲ್ಲ. ಈ ಭಾವನೆ ನಿಮ್ಮನ್ನು ಪೂರ್ತಿ ಕಟ್ಟಿಹಾಕುತ್ತೆ. ಇದರಿಂದ ನೀವು ಹೊಸ ಅವಕಾಶಗಳನ್ನು ತಿರಸ್ಕರಿಸುತ್ತೀರಿ, ನಿಮ್ಮ ಯಶಸ್ಸನ್ನು ನೀವೇ ತಡೆಯುತ್ತೀರಿ, ನಿಮ್ಮ ಆತ್ಮವಿಶ್ವಾಸ ಪೂರ್ತಿ ನಾಶವಾಗುತ್ತೆ. ಇವೇ ಆ ಮೂರು ಸವಾಲುಗಳು. ಈ ಒಳಗಿನ ಶತ್ರುವನ್ನು ಸೋಲಿಸಿ ನಿಮ್ಮ ಖುಷಿಯ ರಿಮೋಟನ್ನು, ಕಂಟ್ರೋಲನ್ನು ವಾಪಸ್ ತಗೊಳ್ಳೋದು ಹೇಗೆ? ಬನ್ನಿ, ನಮ್ಮ ಮುಂದಿನ ಭಾಗದಲ್ಲಿ ಈ ಸೆಲ್ಫ್ ಲವ್ ಅನ್ನೋ ಶಕ್ತಿಯನ್ನು ಬೆಳೆಸಿಕೊಳ್ಳೋಕೆ ಬೇಕಾದ ಫಸ್ಟ್ ಪಾಯಿಂಟಿಂದ ಸ್ಟಾರ್ಟ್ ಮಾಡೋಣ. ಮೊದಲನೇದು, ನಿಮ್ಮ ಒಳಗಿನ ವಿಮರ್ಶಕನ ಜೊತೆ ಮಾತು ನಿಲ್ಲಿಸಿ. ನಮ್ಮ ಮೊದಲ ಸಮಸ್ಯೆ ಆ ಒಳಗಿನ ಶತ್ರು. ಅದನ್ನು ನಿಲ್ಲಿಸೋಕೆ ನೀವು ಅದರ ಜೊತೆ ಜಗಳ ಆಡಬಾರ್ದು, ಅದಕ್ಕೆ ಸ್ವಯಂ ಕರುಣೆ ತೋರಿಸಬೇಕು. ಮುಂದಿನ ಸಲ ನಿಮ್ಮ ಮನಸ್ಸು ನೀನು ವೇಸ್ಟ್ ಅಂತ ಹೇಳಿದಾಗ ನೀವು ಎರಡು ಕೆಲಸ ಮಾಡಿ. ಮೊದಲನೇದು, ಸ್ಟಾಪ್. ಆ ಆಲೋಚನೆಯನ್ನ ಗಮನಿಸಿ. ಓಕೆ, ನನ್ನ ಒಳಗಿನ ವಿಮರ್ಶಕ ಮಾತಾಡ್ತಾ ಇದ್ದಾನೆ ಅಂತ ಒಪ್ಪಿಕೊಳ್ಳಿ. ಎರಡನೇದು ಕ್ವಶನ್. ನಿಮ್ಮನ್ನೇ ಕೇಳಿಕೊಳ್ಳಿ, ಈ ಮಾತನ್ನ ನಾನು ನನ್ನ ಬೆಸ್ಟ್ ಫ್ರೆಂಡ್ಗೆ ಹೇಳ್ತಿದ್ನಾ? ಖಂಡಿತ ಇಲ್ಲ. ಹಾಗಾದರೆ ನಿಮಗೆ ನೀವೇ ಯಾಕೆ ಹೇಳಿಕೊಳ್ತಿದ್ದೀರಿ? ಇದರಿಂದ ನೀವು ನಿಮ್ಮ ಒಳಗಿನ ವಿಮರ್ಶಕನಿಗೆ ನಿಮ್ಮ ಬೆಸ್ಟ್ ಫ್ರೆಂಡ್ ಥರ ಪ್ರೀತಿಯಿಂದ ಉತ್ತರ ಕೊಡೋಕೆ ಶುರು ಮಾಡಿದಾಗ ಆ ವಿಮರ್ಶಕನ ಶಕ್ತಿ ಕಮ್ಮಿಯಾಗುತ್ತೆ. ಅವನು ಮಾತನಾಡೋದನ್ನೇ ನಿಲ್ಲಿಸುತ್ತಾನೆ. ಎರಡನೆಯದು, ನಿಮ್ಮ ಸಣ್ಣ ಗೆಲುವುಗಳನ್ನು ಸಂಭ್ರಮಿಸಿ. ನಮ್ಮ ಎರಡನೇ ಸಮಸ್ಯೆ ಬೇರೆಯವರಿಂದ ಲೈಕ್ಸ್ ಕಾಯೋದು. ಇದನ್ನು ನಿಲ್ಲಿಸೋಕೆ ನೀವೇ ನಿಮಗೆ ಲೈಕ್ ಕೊಡಬೇಕು. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದೇ ಒಂದು ನಿಮಿಷ ತೆಗೆದುಕೊಂಡು ಇವತ್ತು ನಾನು ಮಾಡಿದ ಒಂದು ಒಳ್ಳೆಯ ಕೆಲಸ ಯಾವುದು ಅಂತ ಯೋಚನೆ ಮಾಡಿ. ಅದು ಬೆಳಿಗ್ಗೆ ಟೈಮಿಗೆ ಎದ್ದಿದ್ದು ಇರಬಹುದು, ಒಂದು ಕೆಲಸ ಪೂರ್ತಿ ಮಾಡಿದ್ದು ಇರಬಹುದು, ಅಥವಾ ಒಳ್ಳೆಯ ಊಟ ಮಾಡಿದ್ದು ಇರಬಹುದು. ಎಷ್ಟೇ ಸಣ್ಣದಾಗಿದ್ರೂ ಅದನ್ನು ಗುರುತಿಸಿ ಗುಡ್ ಜಾಬ್ ಅಂತ ನಿಮಗೆ ನೀವೇ ಹೇಳಿಕೊಳ್ಳಿ. ಇದರಿಂದ ನೀವು ನಿಮ್ಮ ಸಣ್ಣ ಗೆಲುವುಗಳನ್ನು ಸಂಭ್ರಮಿಸಲು ಶುರು ಮಾಡಿದಾಗ ನಿಮ್ಮ ಪ್ರೀತಿಯ ಪಾತ್ರೆ ತಾನಾಗೇ ತುಂಬುತ್ತೆ. ಆಗ ನೀವು ಬೇರೆಯವರಿಂದ ಹೊಗಳಿಕೆಗಾಗಿ ಕಾಯೋದನ್ನು ನಿಲ್ಲಿಸ್ತೀರಿ. ಮೂರನೇದು, ಆ ಐದು ನಿಮಿಷದ Self love mantra. ಈಗ ಕೊನೆಯ ಮತ್ತು ಅತ್ಯಂತ ಪವರ್ಫುಲ್ ಟೆಕ್ನಿಕ್. ಇದು ನಿಮ್ಮ ಆತ್ಮವಿಶ್ವಾಸವನ್ನು ನೇರವಾಗಿ ಹೆಚ್ಚಿಸುತ್ತೆ. ಪ್ರತಿದಿನ ಬೆಳಿಗ್ಗೆ ಕೇವಲ ಐದು ನಿಮಿಷ ನಿಮಗೋಸ್ಕರ ಸಮಯ ಕೊಡಿ. ಶಾಂತವಾಗಿ ಕೂತ್ಕೊಳ್ಳಿ ಅಥವಾ ಕನ್ನಡಿ ಮುಂದೆ ನಿಲ್ಲಿ. ನಿಮ್ಮ ಕೈಯನ್ನು ನಿಮ್ಮ ಹೃದಯದ ಮೇಲೆ ಇಟ್ಟುಕೊಳ್ಳಿ ಮತ್ತು ಈ ಮೂರು ಮಾತುಗಳನ್ನು ನಿಮ್ಮ ಮನಸ್ಸಿನಲ್ಲಿ ಜೋರಾಗಿ ಐದು ನಿಮಿಷ ಹೇಳಿಕೊಳ್ಳಿ. ನಾನು ನನ್ನನ್ನು ಪೂರ್ತಿಯಾಗಿ ಒಪ್ಪಿಕೊಳ್ಳುತ್ತೇನೆ. ನಾನು ಪ್ರೀತಿಗೆ ಅರ್ಹ.
ನಾನು ನನ್ನ ಅತ್ಯುತ್ತಮ ಪ್ರಯತ್ನ ಮಾಡುತ್ತಿದ್ದೇನೆ. ಈ ಮಂತ್ರ ನಿಮ್ಮ ನಾನು ಲಾಯಕ್ಕಲ್ಲ ಅನ್ನೋ ಭಾವನೆಯನ್ನೇ ನಾಶ ಮಾಡುತ್ತೆ. ಇದು ನಿಮ್ಮ ಮನಸ್ಸಿಗೆ ಕೊಡುವ ಅತ್ಯುತ್ತಮ ಟ್ರೈನಿಂಗ್. ಇದು ನಿಮ್ಮನ್ನ ನೀವೇ ಪ್ರೀತಿಸೋಕೆ ಕಲಿಸುತ್ತೆ. ನೋಡಿ, ಇವತ್ತಿನ ವಿಷಯದ ದೊಡ್ಡ ಸತ್ಯ ಇಷ್ಟೇ. ನಿಮ್ಮ ಜೀವನದ ಅತಿ ದೊಡ್ಡ ಯುದ್ಧ ಬೇರೆ ಯಾರ ಜೊತೆಯೂ ಅಲ್ಲ, ಅದು ನಿಮ್ಮ ಒಳಗಿನ ವಿಮರ್ಶಕನ ಜೊತೆ ಮಾತ್ರ. ಇವತ್ತು ನೀವು ಕಲಿತ ಈ ಮೂರು ವಿಷಯಗಳು, ಸ್ವಯಂ ಕರುಣೆ, ಗೆಲುವಿನ ಸಂಭ್ರಮ ಮತ್ತು ಸೆಲ್ಫ್ ಲವ್ ಮಂತ್ರ, ಇವೇ ಆ ಯುದ್ಧವನ್ನು ನಿಲ್ಲಿಸುವ ಅಸ್ತ್ರಗಳು. ನೀವು ಕನ್ನಡಿ ಮುಂದೆ ನಿಂತಾಗ ಅಲ್ಲಿ ಕಾಣುವ ವ್ಯಕ್ತಿ ನಿಮ್ಮ ಶತ್ರು ಅಲ್ಲ, ಅವನು ನಿಮ್ಮ ಅತ್ಯುತ್ತಮ ಸ್ನೇಹಿತ. ಆ ಸ್ನೇಹಿತನಿಗೆ ನೀವು ಪ್ರೀತಿ ಮತ್ತು ಗೌರವ ಕೊಟ್ಟರೆ ಅವನು ನಿಮ್ಮನ್ನು ಎಂಥ ಕಷ್ಟದಲ್ಲೂ ಕೈಬಿಡುವುದಿಲ್ಲ. ನೆನಪಿಡಿ, ಸೆಲ್ಫ್ ಲವ್ ಅನ್ನೋದು ನಿಮ್ಮ ಸೂತ್ರ ಒಂದು ಸ್ವಜ್ಞಾನದ ಅಡಿಪಾಯ. ನೀವು ನಿಮ್ಮನ್ನೇ ಪ್ರೀತಿಸದಿದ್ದರೆ ನಿಮ್ಮ ಮನಸ್ಸು ಶಾಂತವಾಗಿರಲು ಸಾಧ್ಯವಿಲ್ಲ, ನಿಮ್ಮ ದೇಹ ಶಿಸ್ತಿನಿಂದ ಇರಲು ಸಾಧ್ಯವಿಲ್ಲ ಮತ್ತು ನಿಮ್ಮ ಸಂಬಂಧಗಳು ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ನಿಮ್ಮ ಪ್ರೀತಿಯ ಪಾತ್ರೆಯನ್ನು ನೀವೇ ತುಂಬಿಸಿಕೊಳ್ಳಿ. ಆಗ ನೀವು ಬೇರೆಯವರಿಂದ ಪ್ರೀತಿಗಾಗಿ ಭಿಕ್ಷೆ ಬೇಡುವುದನ್ನು ನಿಲ್ಲಿಸ್ತೀರಿ. ಈಗ ನೀವು ನಿಮ್ಮ ಇವತ್ತಿನ ದಿನವನ್ನು ಪ್ರೀತಿಸೋಕೆ ಕಲಿತಿದ್ದೀರಿ. ಆದರೆ ನಮ್ಮ ಹಳೆಯ ನೆನಪುಗಳು ಪದೇ ಪದೇ ಬಂದು ನಮ್ಮ ಖುಷಿಯನ್ನ ಹಾಳು ಮಾಡಿದರೆ ಏನು ಮಾಡೋದು? ನಮ್ಮ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಭೂತಕಾಲದ ನೋವುಗಳಿಂದ ಪೂರ್ತಿಯಾಗಿ ಹೊರಬರುವುದು ಹೇಗೆ ಅನ್ನೋದನ್ನು ಕಲಿಯೋಣ. ಈ ಮಹತ್ವದ ವಿಷಯಗಳನ್ನು ಮಿಸ್ ಮಾಡದೆ ನೋಡೋಕೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ಸೆಲ್ಫ್ ಲವ್ ಮಂತ್ರ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾವು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ. ಅಲ್ಲಿಯವರೆಗೂ ನಿಮ್ಮನ್ನು ನೀವು ಪ್ರೀತಿಸಿ. ಧನ್ಯವಾದಗಳು.